ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ತಾರಸಿ ತೋಟಕ್ಕೆ ಅಂತ ಒಂದಿಷ್ಟು ಗಿಡಗಳನ್ನು ತೊಗೊಂಡು ಬಂದಿದ್ದೀನಿ. ಯಾವ್ಯಾವ ತಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಾನು ರೆಡ್ ರೋಸ್ ತೊಗೊಂಡು ಬಂದಿದ್ದೀನಿ ಒಂದು ಗಿಡನ. ಹಾಗೆ ಒಂದು ದಾಸವಾಳ, ಇದು ಕೂಡ ರೆಡ್ ಕಲರಲ್ಲಿದೆ, ತುಂಬ ಡಾರ್ಕ್ ಇತ್ತು. ನಾನು ತೊಗೊಂಡು ಬಂದಾಗ ಅರಳಿತ್ತು ಒಂದು ಹೂವು, ತುಂಬ ಡಾರ್ಕ್ ರೆಡ್ ಇದೆ. ಆಮೇಲೆ ಇದು ಒಂದು ಸೇವಂತಿಗೆ ಗಿಡ. ಇದು ತುಂಬ ಕಾಸ್ಟ್ ಹೇಳ್ತಾರೆ ಫ್ರೆಂಡ್ಸ್, 200 ಹೇಳಿದರು ನನಗೆ. ನಾನು ಅದರಲ್ಲೇ ಒಂದು ಚಾಯ್ಸ್ ಮಾಡಿ 100ಕ್ಕೆ ತೊಗೊಂಡು ಬಂದಿದ್ದೀನಿ. ಇದು ಒಂದು 3-4 ಗಿಡ ಇದೆ ಇದರಲ್ಲಿ. ನಾವು ಈ ರೀತಿ ನರ್ಸರಿನಲ್ಲಿ ತೊಗೋಬೇಕಾದ್ರೆ ಈ ರೀತಿ ಚಾಯ್ಸ್ ಮಾಡಬೇಕು. ಒಂದೇ ಪಾಟಲ್ಲಿ ಒಂದು 2-3 ಥರ ಗಿಡ ಇರುವಂಥದ್ದನ್ನು ನೋಡಿಬಿಟ್ಟು ಚಾಯ್ಸ್ ಮಾಡಿ ತೊಗೋಬೇಕು. ಅಂದರೆ ನಮಗೆ ಗಿಡಗಳು ಕೂಡ ಜಾಸ್ತಿ ಆಗುತ್ತೆ. ಈಗ ಇದನ್ನು ತೊಗೊಂಡು ಬಂದು 2 ದಿನ ಆಗಿದೆ. ಈಗ ನಾನು ರೀಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಪಾಟೆಲ್ಲ ನಾನು ಖಾಲಿ ಮಾಡಿದೆ. ನನ್ನ ಹತ್ರ ಪಾಟ್ ಈಗ ಕಡಿಮೆ ಇದೆ, ಹಾಗಾಗಿ ಕೆಲವೊಂದನ್ನು ನಾನು ಗಿಡನ ತೆಗೆದುಬಿಟ್ಟು ಎಕ್ಸ್ಟ್ರಾ ಇರುವಂಥ ಗಿಡನ ತೆಗೆದು ಈ ಗಿಡಗಳನ್ನ ಹಾಕ್ತಾಯಿದ್ದೀನಿ. ಮೂರನ್ನು ನಾನು ಹಾಕಿದ್ದೀನಿ. ಈ ಸೇವಂತಿಗೆಯನ್ನು ನಾನು 3 ಪಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ 4 ಗಿಡ ಇದೆ, ಆದರೆ ನಾನು 3 ಪಾಟಲ್ಲಿ ಹಾಕಿ ಇಟ್ಟಿದ್ದೀನಿ. ರೆಡ್ ರೋಸ್ ಕೂಡ ಅಷ್ಟೇ ಒಂದರಲ್ಲಿ ಹಾಕಿದ್ದೀನಿ. ತೊಗೊಂಬಂದು ದಿನಾನೇ ನೀವು ರಿಪಾಟ್ ಮಾಡಬೇಡಿ, ಆದಷ್ಟು ಒಂದೆರಡು ದಿನ ಬಿಟ್ಟು ಮಾಡಿ. ಹಾಗೆಯೇ ಝೀಝಿ ಪ್ಲ್ಯಾಂಟ್ ಕೂಡ ನನ್ನ ಹತ್ರ ಒಂದರಲ್ಲೇ ತುಂಬಾ ಆಗಿತ್ತು, ಚಿಕ್ಕ ಪಾಟಲ್ಲಿತ್ತು. ಅದನ್ನು ಎಲ್ಲ ಸಪ್ರೇಟ್ ಮಾಡಿ 3 ಪಾಟನ್ನು ಮಾಡಿದ್ದೀನಿ. ಅದನ್ನು ಕೂಡ ನಾನು ರಿಪಾಟ್ ಮಾಡಬೇಕಾದ್ರೆ ಈ ರೋಸ್ ನನಗೆ ತುಂಬಾ ಇಷ್ಟ ಆಗಿತ್ತು, ಅದು ನೋಡಿಬಿಟ್ಟೆ ನಾನು ತೊಗೊಂಡು ಬಂದೆ. ಹಾಗೆ ನೋಡಿ, ಈ ಲಿಲ್ಲಿ ಫ್ಲವರ್ಸಲ್ಲಿ ಫ್ಲವರ್ಸ್ ಎಲ್ಲ ಬಂದು ಹೋದ್ಮೇಲೆ ಈ ಥರ ಬೀಜ ಆಗುತ್ತೆ. ಇದೆರಡೂ ಬೀಜ ಹಾರೋಗಿದೆ. ಈಗ ಇದು ರೆಡಿಯಾಗಿದೆ ನೋಡಿ. ಈ ರೀತಿ ಬೀಜ ಇರುತ್ತೆ ಲಿಲ್ಲಿ ಫ್ಲವರ್ಸ್ದು, ರೇನ್ ಲಿಲ್ಲಿ. ಇದರಲ್ಲಿ ವೈಟ್ ಕಲರಿಂದಿದು ಬೀಜ. ನಾನೇನು ಮಾಡ್ತೀನಿ, ಈ ರೀತಿ ಬೀಜ ಆದಾಗೆಲ್ಲ ನನಗೆ ನಾನು ನೋಡಿದಾಗ ನಾನು ತೆಗೆದುಬಿಟ್ಟು ಅದನ್ನು ಪಾಟಲ್ಲಿ ಹಾಗೆ ಹಾಕ್ಬಿಡ್ತೀನಿ. ಅಂದರೆ ಈಗ ನೀವು ಸೀಡ್ಸನ್ನು ಹಾಕಿದ್ರೆ ನೆಕ್ಸ್ಟ್ ಇಯರ್ಗೆ ನಿಮಗೆ ಹೂಗಳು ಸಿಗುತ್ತೆ. ಆ ರೀತಿ ಬಲ್ಬಿಂದ ಹಾಕಿದ್ರೆ ಬೇಗ ಹೂ ಬರುತ್ತೆ, ಹಾಗಾಗಿ. ಹಾಗೆ ನಾನು ಈ ಪುಟ್ಟಿನಲ್ಲಿ ಕೆಲವೊಂದು ಫ್ಲವರ್ ಸೀಡ್ಸನ್ನು ಹಾಕಿದ್ದೆ, ಕೆಲವೊಂದು ಜರ್ಮಿನೇಷನ್ ಆಗಿದೆ. ಹಾಗೆ ನಾನು ಬಿಜಾಪುರಕ್ಕೆ ಹೋದಾಗ ಒಂದು ವಾಟರ್ ಲಿಲ್ಲಿ ತೊಗೊಂಡು ಬಂದಿದ್ದೆ ಅಂತ ಹೇಳಿದೆ. ಅದನ್ನು ಕೂಡ ನಾನು ಹಾಕಿದ್ದೀನಿ. ಈಗ ಎಲೆ ಬರೋಕ್ಕೆ ಶುರುವಾಗಿದೆ. ಸ್ವಲ್ಪ ಕೆಸರನ್ನು ಮಾಡಿಬಿಟ್ಟು ಅದರಲ್ಲೇ ಇಟ್ಟಿದ್ದೀನಿ ಬಲ್ಬ್ಸನ್ನು. ತುಂಬ ಚಿಕ್ಕ ಬಲ್ಬ್ಸ್ ಕೊಟ್ಟಿದ್ರು ಅವರು, ಅದು ಚೆನ್ನಾಗಿ ಬರ್ತಾಯಿದೆ ಈಗ.
ಇವತ್ತು ಒಂದು ಸ್ವಲ್ಪ ತರಕಾರಿ ಎಲ್ಲ ನಾನು ತಕ್ಕೋತೀನಿ. ಅದನ್ನು ಏನು ವಿಡಿಯೋ ಮಾಡಿಲ್ಲ ನಾನು, ಯಾಕಂದರೆ ಪದೇ ಪದೇ ಅದನ್ನೇ ತೋರಿಸಿದ್ರೆ ನೋಡೋರ್ಗೂ ಬೇಜಾರಾಗುತ್ತೆ. ಹಾಗಾಗಿ ಹಾಗೆ ನಾನು ಒಂದಿಷ್ಟು ಬೀಜ ಹಾಕಿದ್ದೆ, ಸಸಿ ಕೂಡ ಚಿಕ್ಕದಾಗಿತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದಾಗ. ನೋಡಿ ಈಗ ಚೆನ್ನಾಗಿ ಬೆಳ್ಕೊಂಡಿದೆ. ಈಗ ಒಂದೊಂದನ್ನೇ ನಾನು ಟ್ರಾನ್ಸ್ಫರ್ ಮಾಡ್ಕೊತೀನಿ ಕೆಲವೊಂದಕ್ಕೆ. ಇದೆಲ್ಲ ಚೆಂಡು ಹೂವಿನ ಸಸಿ ಇದು. ಈಗ ಕೆಲವೊಂದನ್ನು ನಾನು ರೀಪಾಟ್ ಮಾಡಿ ಇಟ್ಕೋತೀನಿ ಮೆಲ್ಲಗೆ ಒಂದೊಂದೇ, ಒಂದೇ ಸರಿಗೆ ಆಗಲ್ಲ ಹಾಗಾಗಿ. ಹಾಗೆ ಇಲ್ಲಿ ನೋಡಿ, ಜಲ್ಕುಂಬಿ ಫ್ಲವರ್ ಇದು. ಈಗ ಮತ್ತೆ ಹೂ ಬಿಡೋಕ್ಕೆ ಶುರುವಾಗಿದೆ. 7 ಮಗ್ಗಿದೆ ಇದರಲ್ಲಿ. ನಾನು ಬೆಳಗ್ಗೆ ಬಂದಾಗ ಒಂದು ಸ್ವಲ್ಪ ಮಾತ್ರ ಅಳ್ಕೊಂಡಿತ್ತು, ಇನ್ನೂ ಪೂರ್ತಿಯಾಗಿ ಅರಳಿಲ್ಲ, ಅದು ಮೊಗ್ಗೆ ಇದೆ. ಹಾಗೆ ಇಲ್ಲೊಂದು ಹೊಸ ಫ್ಲವರ್ ಬಿಟ್ಟಿದೆ ನೋಡಿ. ಇದನ್ನು ನನ್ನ ಫ್ರೆಂಡು ಸಸಿ ತೊಗೊಂಡು ಬಂದು ಕೊಟ್ಟಿದ್ದರು, ಅದನ್ನು ನಾನು ರೀಪಾಟ್ ಮಾಡಿಟ್ಟಿದ್ದೆ. ಈಗ ಹೂ ಬಿಡ್ತಾ ಇದೆ ಅದರಲ್ಲಿ. ಆಮೇಲೆ ಕಾಸ್ಮೋಸ್ ಸೀಡ್ಸ್ ಯಾರಾದ್ರೂ ನಿಮ್ಮ ಹತ್ರ ಇದ್ದರೆ ನೀವು ಈಗಲೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಹೂಗಳನ್ನ ಬಿಡೋಕ್ಕೆ ಶುರು ಮಾಡುತ್ತೆ. ಇದು ಸೀಸ್ನಲ್ ಏನಲ್ಲ, ವರ್ಷ ಪೂರ್ತಿ ಇರುತ್ತೆ ಫ್ರೆಂಡ್ಸ್ ಇದು. ನನ್ನ ಗಾರ್ಡನಲ್ಲೂ ಕೂಡ ಅಷ್ಟೇ ವರ್ಷ ಪೂರ್ತಿ ಹೂ ಬಿಡುತ್ತೆ ಇದು. ತುಂಬ ಚೆನ್ನಾಗಿ ಕಾಣುತ್ತೆ ಕೂಡ. ಚೆಂಡು ಹೂವು ಏನಿರುತ್ತಲ್ಲ ಅದೇ ರೀತಿಯಾಗೇ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇದರಲ್ಲಿ ಒಂದು 3-4 ಕಲರ್ಸ್ ಬರುತ್ತೆ. ಆಮೇಲೆ ನೋಡಿ ಈಗ ಹೂ ಅರಳಿದ ಮೇಲೆ ಈ ರೀತಿಯಾಗಿ ಕಾಣ್ತಾ ಇದೆ. ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬುಟ್ಟಿನಲ್ಲಿ ಒಂದು ಸ್ವಲ್ಪ ನೀರು ಕಡಿಮೆ ಆಗಿದೆ. ಆ್ಯಕ್ಚುಲಿ ಇದಕ್ಕೆ ತುಂಬಿಸ್ಬೇಕು ನೀರನ್ನು. ನೀರು ಸ್ವಲ್ಪ ಶಾರ್ಟೇಜ್ ಇರೋದ್ರಿಂದ ನಾನು ನೀರು ಕಡಿಮೆ ಹಾಕಿದ್ದೆ. ಬಟ್ ಈಗ ಇನ್ಮೇಲೆ ತುಂಬಿಸ್ತೀನಿ, ಯಾಕಂದರೆ ಫ್ಲವರ್ ಬರೋಕ್ಕೆ ಶುರು ಆಗ್ತಾ ಇದೆ. ಹಾಗಾಗಿ ಒಂದು ಸ್ವಲ್ಪ ಮಣ್ಣು ಕೂಡ ಹಾಕಬೇಕು, ಹಾಗೆ ನೀರು ಕೂಡ ಹಾಕಬೇಕು. ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ನನ್ನ ಹತ್ರ ಮಣ್ಣಿರಲಿಲ್ಲ ಅದಕ್ಕಾಗಿ. ಹೂ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು. ಇವತ್ತಿನ ಹಾರ್ವೆಸ್ಟ್ ಇದು ನಂದು. ಸ್ವಲ್ಪ ಬದನೆಕಾಯಿ, ಹೂವು, ಬೆಂಡೆಕಾಯಿ ಎಲ್ಲ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.